ರಕ್ಷಿಸಿಕೊಳ್ಳುತ್ತಾ ಪತಿಯ ಬರುವಿಕೆಗಾಗಿ ಅಮೃತ ಕಾಯುತ್ತಾ ನಿಂತಿದ್ದಳು. ಐದು ಗಂಟೆಯಾದ ಮೇಲೆ ಒಬ್ಬೊಬ್ಬರಾಗಿ ಎಲ್ಲ ಸಹೋದ್ಯೋಗಿಗಳು ಮನೆಗೆ ಹೊರಟು ಹೋಗಿದ್ದರು. ತಾನು ಬರುವುದು ಎಷ್ಟೇ ವಿಳಂಬವಾದರೂ ಸರಿ, ಬೇರೆಯವರಿಂದ ಮಾತ್ರ ಡ್ರಾಪ್ ತೆಗೆದುಕೊಳ್ಳಬೇಡ ಎಂದು ಇವಳಿಗೆ ಪತಿಯ ಆದೇಶವಾಗಿತ್ತು. ಪುರುಷನ ಜೊತೆ ಅವನ ಬೈಕ್ನಲ್ಲಿ ಅಂಟಿಕೊಂಡು ಕುಳಿತ ಹೆಂಗಸರೆಲ್ಲ ಇವನ ದೃಷ್ಟಿಯಲ್ಲಿ ಬಜಾರಿಯರು ಎಂದೇ ಅರ್ಥ. ಇನ್ನು ಪರಪುರುಷನೊಂದಿಗೆ ಕಾರ್ನಲ್ಲಿ ಹೋಗುವವರು ಎಂದ್ರೆ ಮುಗ್ದೇ ಹೋಯಿತು. ಕಾರ್ನ ಒಳಗೆ ಆ ಏಕಾಂತದಲ್ಲಿ ಅದೇನು ಏನು ನಡೆಯುತ್ತೋ ಏನೋ ಎನ್ನುವುದು ಇವನ ಅಭಿಪ್ರಾಯ. ಆಫೀಸಿನ ಸ್ಟಾಫ್ನಲ್ಲಿ ಅರ್ಧದಷ್ಟು ಜನ ಮಹಿಳೆಯರೇ ಇದ್ದು ಬೇರೆ ಬೇರೆ ಡೆಸಿಗ್ನೇಷನ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಎಲ್ಲರ ಆಕರ್ಷಕವಾದ ತರುಣಿಯರೇ ಇದ್ದಾರೆ. ಆದರೆ ಯಾರೊಬ್ಬರ ಗಂಡಂದಿರು ಈ ರೀತಿಯ ವಿಕೃತ ಮನೋಭಾವ ಮತ್ತು ಸಂಶಯ ಪಡುವ ಮನಸ್ಸಿನವರಾಗಿರಲಿಲ್ಲ. ಎಲ್ಲರೂ ತಮ್ಮ ತಮ್ಮ ನೌಕರಿ ಮಾಡುತ್ತಿರುವ ಪತ್ನಿಯರ ಶ್ರೇಯಸ್ಸನ್ನೇ ಬಯಸುತ್ತಿದ್ರು. ಇವರ ಬಾಸ್ ವಿನೋದ್ ಎಲ್ಲ ನೌಕರರ ಮೆಚ್ಚುಗೆ ಪಡೆದಿದ್ರು. ಅವರು ನೌಕರರನ್ನು ಗೌರವಿಸುತ್ತಿದ್ರು. ಹೀಗೆ ಅಮೃತ ಪ್ರತಿದಿನ ಪೋರ್ಟಿಕೋದಲ್ಲಿ ನಿಂತುಕೊಂಡು ತನ್ನ ಪತಿ ಪಿಕಪ್ ಮಾಡಲು ಬರುವುದನ್ನೇ ಎದುರು ನೋಡುವುದನ್ನು ಗಮನಿಸಿದ್ದರು. ಮತ್ತೆ ಕೆಲವೊಂದು ಸಲ ಅಮೃತ, ನೀವು ಕೂಡ ಬೇರೆ ಹೆಣ್ಣು ಮಕ್ಕಳಂತೆ ಯಾವತ್ತೂ ಡ್ರಾಪ್ ತೆಗೆದುಕೊಳ್ಳುವುದಿಲ್ಲ ಏಕೆ ಎಂದು ಎಂದು ಕೂಡ ಕೇಳಿದ್ದರು. ಇದಕ್ಕೆ ಅಮೃತಾಳ ಮೌನವೇ ಪ್ರತ್ಯುತ್ತರವಾಗಿತ್ತು. ತನ್ನ ಪತಿಯ ಕಟ್ಟುನಿಟ್ಟಿನ ಆದೇಶವನ್ನು ಇನ್ನೊಬ್ಬರಿಗೆ ತಿಳಿಸುವುದಾದರೂ ಹೇಗೆ? ಅವಳ ಮೂಕವೇದನೆ ಮಾತ್ರ ಅವಳ ಕಣ್ಣುಗಳಲ್ಲಿಯೇ ಪ್ರತಿಫಲಿಸುತ್ತಿತ್ತು. ಬಾಸ್ ಹೋದ ಬಳಿಕ ಅಲ್ಲೇ ನಿಂತಿದ್ದ ಅಮೃತ, ಏನ್ ಮೇಡಮ್, ಇವತ್ತು ರಾತ್ರಿ ಪೂರ್ತಿ ಇಲ್ಲಿಯೇ ನಿಂತುಕೊಂಡಿರ್ಬೇಕು ಅಂತ ನಿರ್ಧಾರ ಮಾಡಿದ್ದೀರೋ ಹೇಗೆ? ಆಫೀಸ್ ಕ್ಲೋಸ್ ಮಾಡಿ ಎರಡು ಗಂಟೆ ಆಗ್ತಾ ಬಂತು, ನಾನು ಮೇನ್ ಗೇಟಿಗೆ ಬೀಗ ಹಾಕೊಂಡು ಹೋಗ್ಬೇಕು ಎಂದು ದೊಡ್ಡ ದನಿಯಲ್ಲಿ ಮಾತನಾಡುತ್ತಾ ಬಂದ ಜವಾನ ಅಮೃತ ಗಡಿಯಾರ ನೋಡಿಕೊಂಡಾಗ ಆರು ಮುಕ್ಕಾಲು ಗಂಟೆಯಾಗಿತ್ತು. ಆ ಜವಾನನನ್ನು ನೋಡಿದ್ರೇನೆ ಕೋಪ ಬರುವಂತಾಗ್ತಿತ್ತು. ದುರ್ವಾಸನೆಯ ಬೀಡಿ ಸೇದುತ್ತಾ ಇವಳನ್ನೇ ಗುರಾಯಿಸಿಕೊಂಡು ನೋಡ್ತಿದ್ದ. ತಿರುಗಿ ನೋಡುವುದಕ್ಕೆ ಅಸಹ್ಯವೆನಿಸತೊಡಗಿತು. ಬಿಲ್ಡಿಂಗ್ನ ಪೋರ್ಟಿಕೋದಲ್ಲಿ ಇವಳೊಬ್ಳೇ ಹೆಣ್ಣು ನಿಂತಿದ್ದಳು. ಜೊತೆಗೆ ಇಂಥ ಜವಾನ ಬೇರೆ ಇದ್ದ. ಮಳೆ ನಿಲ್ಲುವ ಲಕ್ಷಣವೇ ಇರಲಿಲ್ಲ. ಎಲ್ಲಿ ನೋಡಿದ್ರೂ ಮಳೆಯ ನೀರು ಹರಿಯುತ್ತಿತ್ತು. ಏನ್ ಮಾಡಬೇಕು ಎನ್ನುವುದೇ ಅಮೃತಾಳಿಗೆ ತಿಳಿಯದಂತಾಯಿತು. ಅತ್ತ ದರಿ ಇತ್ತ ಪುಲಿ ಎನ್ನುವಂತಾಗಿತ್ತು ಅವಳ ಸ್ಥಿತಿ. ಇಂತಹ ವಿಕೃತ ಮನಸ್ಸಿನ ಗಂಡ ಹಾಳಾಗಿ ಹೋಗ್ಲಿ, ಇನ್ಮುಂದೆ ಯಾರಿಂದಾದರೂ ಡ್ರಾಪ್ ತೆಗೆದುಕೊಳ್ಳೇಬೇಕು ಎಂದು ಮನಸ್ಸಲ್ಲೇ ನಿರ್ಧರಿಸಿದಳು. ಆದ್ರೆ ಈಗಿನ ಪರಿಸ್ಥಿತಿಗೆ ಏನ್ ಮಾಡೋದು? ಮೊಬೈಲ್ ಕೂಡ ಮರೆತು ಬಂದಿದ್ಲು. ಜವಾನನಿಗೆ ಹೇಳಿ ಆಫೀಸಿನ ಬಾಗ್ಲು ತೆಗೆಸಿ ಒಳಗೋಗಿ ಫೋನ್ ಮಾಡ್ಬೇಕೆಂದ್ರೆ ಧೈರ್ಯವಾಗ್ಲಿಲ್ಲ. ಅದದಾಗ್ಲಿ ನೋಡೇ ಬಿಡೋಣ ಎಂದು ಛತ್ರಿ ಏರಿಸಿಕೊಂಡು ಮಳೆಯಲ್ಲಿಯೇ ಹೊರಟ್ಬಿಟ್ಲು. ರಸ್ತೆ ಪೂರ್ತಿ ಮಳೆಯಿಂದಾಗಿ ನಿರ್ಜನವಾಗಿತ್ತು. ದೂರದ ದೂರದವರೆಗೂ ಯಾರೂ ಗೋಚರಿಸ್ತಿರ್ಲಿಲ್ಲ. ತುಂಬಾ ಕಷ್ಟದಿಂದ ಜಾಗರೂಕತೆಯಿಂದ ಒಂದಿಷ್ಟು ಮುಂದೆ ಬಂದಿದ್ಲು. ರಭಸದ ಗಾಳಿಯಿಂದಾಗಿ ಛತ್ರಿ ಉಲ್ಟಾ ತಿರುಗಿಬಿಟ್ಟಿತ್ತು. ಅದನ್ನು ಲಘುಬಗೆಯಿಂದ ಸರಿಪಡಿಸುವಷ್ಟರಲ್ಲಿ ಸಂಪೂರ್ಣ ಮಳೆಯಲ್ಲಿ ತೊಯ್ದು ಹೋದಳು. ಸೀರೆ ಕಾಲಿನಲ್ಲಿ ಸಿಕ್ಕಿ ಹಾಕಿಕೊಳ್ಳತೊಡಗಿತು. ಇದರಿಂದ ಹೆಜ್ಜೆ ಕಿತ್ತಿಡುವುದು ಅಸಾಧ್ಯವೆನಿಸತೊಡಗಿತು. ರಸ್ತೆ ಬದಿಯ ಚರಂಡಿಗಳೆಲ್ಲ ಉಕ್ಕಿ ಹರಿಯುತ್ತಿತ್ತು.
ಸೀರೆ ಸ್ವಲ್ಪ ಮೇಲೆತ್ತಿಕೊಂಡು ಹರಿಯುವ ನೀರಿನಲ್ಲಿ ಜಾಗರೂಕತೆಯಿಂದ ತುದಿಗಾಲ ಮೇಲೆ ನಡೆಯುತ್ತಿದ್ದಳು. ಅಚಾನಕ್ಕಾಗಿ ಕಾಲ ಕೆಳಗಿನ ಅವಳ ಎಡಗಾಲು ಹಳ್ಳದಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಟು ಪ್ರಯತ್ನಿಸಿದರೂ ಕಾಲು ಆಚೆಗೆ ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಬದಲಾಗಿ ವಿಪರೀತ ನೋಯತೊಡಗಿತು. ನೋವಿನಿಂದ ಒದ್ದಾಡುತ್ತಾ ಅಲ್ಲಿಯೇ ನೀರಲ್ಲಿ ಕುಳಿತುಬಿಟ್ಲು. ಆಗ್ಲೇ ಯಾವುದೋ ಒಂದು ಗಂಡಸಿನ ಧ್ವನಿ ಕೇಳಿ ಬಂದಿತು. ಕಾಲು ಅಲ್ಲಾಡಿಸಬೇಡಿ, ನಿಶ್ಚಲವಾಗಿ ಕುಳಿತಿರಿ, ನಾನು ನಿಮ್ಮ ಸಹಾಯಕ್ಕೆಂದೇ ಬರುತ್ತಿದ್ದೇನೆ ಎನ್ನುತ್ತಾ ಯಾರೋ ಒಬ್ಬ ಆಸಾಮಿ ಕಾರಿನಿಂದ ಇಳಿದು ಅವಳ ಹತ್ತಿರ ಬಂದು ಗುಂಡಿಯಿಂದ ಕಾಲು ಹೊರತೆಗೆಯಲು ಸಹಾಯ ಮಾಡಿದ. ಅಮೃತಾಳ ಕಾಲು ಪೂರಿ ಉಬ್ಬಿದಂತೆ ಊದಿಕೊಂಡಿತ್ತು. ಇನ್ನು ಅವಳು ನೆಲದ ಮೇಲೆ ಪಾದ ಊರುವುದೇ ಸಾಧ್ಯವಿಲ್ಲದಂತಾಯಿತು. ಇನ್ನು ಆ ಆಗಂತುಕ ಅವಳ ಪ್ರತಿಕ್ರಿಯೆಗೂ ಕಾಯದೆ ಅವಳನ್ನು ತನ್ನ ಬಾಹುಗಳಲ್ಲಿ ಅನಾಮತ್ತಾಗಿ ಎತ್ತಿಕೊಂಡು ಹೋಗಿ ತನ್ನ ಕಾರ್ನ ಹಿಂದಿನ ಸೀಟಿನಲ್ಲಿ ಮಲಗಿಸಿದ. ಅಮೃತಾಳಿಗಂತೂ ಏನನ್ನಾದರೂ ಹೇಳಬೇಕು, ಕೇಳಬೇಕು ಅಥವಾ ಅವಳಿಗೆ ಆಗಂತುಕನ ಬಗ್ಗೆ ಭಯ ಆಗುತ್ತಿರಲಿಲ್ಲ. ತನ್ನ ಪತಿಯ ಬಗ್ಗೆ ಯೋಚನೆಯೂ ಬರಲಿಲ್ಲ. ಅವನು ತನ್ನ ರಕ್ಷಣೆಗೆಂದೇ ದೇವಲೋಕದಿಂದ ಇಳಿದು ಬಂದ ರಾಜಕುಮಾರನಂತೆ ಕಾಣಿಸುತ್ತಿದ್ದ. ಖಾಸಗಿ ಆಸ್ಪತ್ರೆ ಕಾಂಪೌಂಡಿನಲ್ಲಿ ಬಂದು ನಿಂತಿತ್ತು ಆಗಂತುಕನ ಕಾರು. ಎಮರ್ಜೆನ್ಸಿ ವಿಭಾಗದಲ್ಲಿನ ತೀವ್ರ ಬೆಳಕಿನಲ್ಲಿ ಮೊದಲ ಸಲ ಪರಸ್ಪರ ಮುಖ ನೋಡಿಕೊಂಡರು. ಅಮೃತಾಳ ಅದ್ಭುತ ಸೌಂದರ್ಯವನ್ನು ಕಂಡ ಆಗಂತುಕನ ಕಣ್ಣುಗಳು ಕೊರೈಸಿದ್ದವು. ನೋಡಿ, ಈಗ ಇವರನ್ನು ನೀವು ಮನೆಗೆ ಕರೆದುಕೊಂಡು ಹೋಗಬಹುದು. ಸ್ವಲ್ಪ ದಿನ ನಡೆದಾಡಬಾರ್ದೆಂದು ಡಾಕ್ಟರ್ ಸೂಚಿಸಿ ಕಳಿಸಿದರು. ಆಗಂತುಕ ಮತ್ತೆ ಅಮೃತಾಳನ್ನು ತನ್ನ ಬಾಹುಗಳಲ್ಲಿ ಎತ್ತಿಕೊಂಡು ಹೋಗಿ ಕಾರ್ನಲ್ಲಿ ಮಲಗಿಸಿದ. ಈಗ ಅಮೃತಾಳಿಗೆ ಕೊಂಚ ಹಾಯ್ ಎನಿಸುತ್ತಿತ್ತು. ಅವಳಿಗೆ ಮನೆ ಮತ್ತು ಗಂಡನ ಬಗ್ಗೆ ಮರೆತೇ ಹೋದಂತಾಗಿತ್ತು. ಅವಳ ಪತಿಯಲ್ಲಿ ಪ್ರೀತಿ, ಮೋಹ, ಮಮತೆ, ಸ್ನೇಹ, ವಾತ್ಸಲ್ಯಗಳಂತಹ ಭಾವನೆಗಳೇ ಇರಲಿಲ್ಲ. ಭಾವನಾತ್ಮಕತೆ ಭಾವನೆಗಳೇ ಇರಲಿಲ್ಲ. ಭಾವನಾತ್ಮಕತೆಯ ನೆಲೆಗಟ್ಟಿನಲ್ಲಿ ಅವನು ನಿಕೃಷ್ಟನಾಗಿದ್ದನು. ನಿಮ್ಮ ಮನೆ ಎಲ್ಲಿದೆ ಎಂದು ಆಗಂತುಕ ಕೇಳಿದ. ಅವನು ಪ್ರಶ್ನೆ ಕೇಳಿದ ತಕ್ಷಣ ಇವಳ ಮುಖ ಬಿಳಿಚಿಕೊಂಡಿತು. ತೀರಾ ಯಾಂತ್ರಿಕತೆಯಿಂದ ತನ್ನ ಮನೆಯ ವಿಳಾಸ ಹೇಳಿದಳು. ಮನೆಯಲ್ಲಿ ಯಾರ್ಯಾರು ಇದ್ದೀರಿ? ನಾನು, ನನ್ನ ಪತಿ ಎಂದಳು. ಮತ್ತೆ ಮಕ್ಕಳು? ಇಲ್ಲ ಎಂದು ಜೋರಾಗಿ ಅರ್ಚಿದಳು. ಗಾಬರಿಗೊಂಡ ಆಗಂತುಕ ಕಾರನ್ನು ಪಕ್ಕಕ್ಕೆ ನಿಲ್ಲಿಸಿ ಇನ್ನಿಲ್ಲದ ಮಮಕಾರದಿಂದ, ಯಾಕೆ, ನಿಮ್ಮ ಮಗುವಿಗೆ ಏನಾದರೂ ಆಗಬಾರದು ಆಯಿತೇ ಎಂದು ಕೇಳಿದ. ಇಲ್ಲ, ಮಕ್ಕಳನ್ನು ಹೆರುವುದು ಒಂದು ಸಂಕಟ ಎಂದಳು. ಏನು ಏನು ನಿಮ್ಮ ಮಾತಿನ ಅರ್ಥ? ನಾನು ನನ್ನ ಅನಿಷ್ಟ ಗಂಡನಿಗೆ ಮಕ್ಕಳನ್ನು ಹೆತ್ತುಕೊಡಲು ಸಿದ್ಧಳಿಲ್ಲ ಎಂದು ಕೋಪದಿಂದಲೇ ಹೇಳಿದಳು. ಅಮೃತ ನೋವಿನಿಂದ ದುಃಖಿಸತೊಡಗಿದ್ದಳು. ಅವಳು ತನ್ನ ದೌರ್ಭಾಗ್ಯವನ್ನು ಇಲ್ಲಿಯವರೆಗೂ ಯಾರ ಜೊತೆಯಲ್ಲೂ ಹಂಚಿಕೊಂಡಿರಲಿಲ್ಲ. ಆದರೆ ಈ ಆಗಂತುಕ ಹಿತೈಷಿಯೊಂದಿಗೆ ಎರಡು ಗಂಟೆ ಕಳೆಯುವಷ್ಟರಲ್ಲಿ ಅವನು ಆಗಂತುಕನ ಬದಲಾಗಿ ಒಬ್ಬ ಆಪದ್ಬಾಂಧವನಂತೆ ಕಾಣಿಸತೊಡಗಿದ್ದ.
ಅವನೊಂದಿಗೆ ತನ್ನ ಮನಸ್ಸಿನ ಎಲ್ಲ ದ್ವಂದ್ವಗಳನ್ನು ಹೇಳಿಕೊಳ್ಳಬೇಕು ಎಂದೆನಿಸಿ ತನ್ನೆಲ್ಲ ಕಥೆಯನ್ನು ಹೇಳತೊಡಗಿದಳು. ಶಿವಮೊಗ್ಗೆಯ ಹಸಿರು ತಪ್ಪಲಿನ ನಿಸರ್ಗ ಸೌಂದರ್ಯದ ಮಡಿಲಲ್ಲಿ ಅವಳು ಬೆಳೆದಿದ್ದಳು. ತಂದೆ ಸೈನ್ಯದಲ್ಲಿ ಮೇಜರ್ ಹುದ್ದೆಯಲ್ಲಿದ್ದರು. ತಂದೆ ತಾಯಿಗೆ ಒಬ್ಬಳೇ ಮಗಳು. ಭವ್ಯವಾದ ಮನೆ, ಸಕಲ ಸೌಕರ್ಯಗಳಿಂದ ಕೂಡಿದ ಬದುಕು ವೈಭವಯುತವಾಗಿತ್ತು. ತಂದೆಯ ಆಸೆಯಂತೆಯೇ ಇವಳು ಡಾಕ್ಟರ್ ಆಗಬೇಕೆಂಬ ಕನಸು ಕಂಡಳು. ಪಿಯುಸಿಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಅಡ್ಮಿಷನ್ ಕೂಡ ಪಡೆದುಕೊಂಡಿದ್ಲು. ಈಗ ಎಲ್ಲಿ ಕೆಲಸ ಮಾಡುತ್ತಿರುವಿರಿ? ಆಗಂತುಕ ಪ್ರಶ್ನಿಸಿದ. ಟಾಟಾ ಟೆಲಿಸರ್ವಿಸಸ್ನಲ್ಲಿ. ಮತ್ತೆ ಮದುವೆ? ಅಮೃತ ಮತ್ತೆ ಬಿಕ್ಕಳಿಸುತ್ತಾ ಹೇಳತೊಡಗಿದ್ಲು. ಅದೊಂದು ನತದೃಷ್ಟ ಭಾನುವಾರ. ನನ್ನ ಜೀವನದ ಅತ್ಯಂತ ದುರ್ಭರ ದಿನ. ನನ್ನ ಸೌಂದರ್ಯವೇ ನನ್ನ ಶತ್ರುವಾಗಿ ಪರಿಣಮಿಸಿದ ದಿನ. ಇವತ್ತಿನಂತೆಯೇ ಆವತ್ತು ಮಳೆ ಸುರಿಯುತ್ತಲಿತ್ತು. ನಾನು ನನ್ನ ಗೆಳತಿಯೊಂದಿಗೆ ಮನೆಯಂಗಳದಲ್ಲಿ ಮಳೆಯ ಹನಿಗಳೊಂದಿಗೆ ಆಟವಾಡುತ್ತಿದ್ದೆ. ಆಗ ಗೇಟಿನ ಆಚೆ ಒಂದು ಆಟೋ ಬಂದು ನಿಂತ ಶಬ್ದವಾಯಿತು. ಆಟೋದಿಂದ ಇಳಿದ ವ್ಯಕ್ತಿ ಗೇಟ್ ತೆರೆದುಕೊಂಡು ಮನೆಯಂಗಳದಲ್ಲಿ ಹೆಜ್ಜೆ ಇಟ್ಟಾಗ ನನ್ನ ಗೆಳತಿ ನಾಚಿಕೆಯಿಂದ ಒಂದು ಮರದ ಹಿಂದೆ ಅಡಗಿಕೊಂಡರೆ ಅದೇ ನಾನು ಮಾಡಿದ ತಪ್ಪು. ಆ ವ್ಯಕ್ತಿಯ ವಕ್ರದೃಷ್ಟಿ ನನ್ನ ಮೇಲೆ ಬಿದ್ದಿತು. ಆತ ಬೇರೆ ಯಾರೂ ಅಲ್ಲ, ನನ್ನ ಚಿಕ್ಕಮ್ಮನ ಕಿರಿಯ ತಮ್ಮನಾಗಿದ್ದ. ನನ್ನ ದುರ್ದೈವ, ಅವನೇ ಈಗ ನನ್ನ ಗಂಡನಾಗಿದ್ದಾನೆ. ಈಗ ತಾನೇ ಮಳೆಯಲ್ಲಿ ನೆಂದುಕೊಂಡು ಒಳಗೆ ಓಡಿ ಬಂದಳಲ್ಲ, ಆ ಹುಡುಗಿ ಯಾರು ಎಂದು ಒಳಗೆ ಬಂದ ತಕ್ಷಣವೇ ಚಿಕ್ಕಮ್ಮನನ್ನು ಕೇಳಿದ. ಚಿಕ್ಕಮ್ಮ ನನ್ನ ಪರಿಚಯ ಹೇಳುತ್ತಿದ್ದರು. ನಾನು ಬಾಗಿಲಿನ ಹಿಂದೆಯೇ ಅವಿತಿಟ್ಟುಕೊಂಡು ಅವರ ಮಾತುಗಳನ್ನು ಕೇಳಿಸಿಕೊಳ್ತಿದ್ದೆ. ಅಕ್ಕ, ಇವತ್ತು ನಿನ್ನ ಮನಸ್ಸಿನ ಆಸೆಯನ್ನು ಈಡೇರಿಸುತ್ತೇನೆ ಬಿಡು. ಹಾಗಾದ್ರೆ ಯಾವ ಆಸೆಯಪ್ಪ? ನಾನು ನಿನ್ನಿಂದ ಯಾವ ಆಸೆಯನ್ನು ಬಯಸಿರ್ಲಿಲ್ವಲ್ಲ ಎಂದಳು ಚಿಕ್ಕಮ್ಮ. ಮರೆತ್ಬಿಟ್ಯಾ ಅಕ್ಕ, ಬೇಗ ಮದುವೆಯಾಗು, ನಿನಗೂ ವಯಸ್ಸಾಗ್ತಲಿದೆ ಎಂದು ಪದೇ ಪದೇ ಹೇಳ್ತಿದೆಯಲ್ಲ, ಈಗ ನನಗೊಂದು ಹುಡುಗಿ ಇಷ್ಟವಾಗಿದ್ದಾಳೆ ಎಂದು ತುಂಬಾ ಸರಳವಾಗಿ ಹೇಳಿದ. ಹೌದಾ, ನಿಜವೇನೋ? ಯಾರು ಆ ಹುಡುಗಿ ಎಂದು ಚಿಕ್ಕಮ್ಮ ಇನ್ನಿಲ್ಲದ ಉತ್ಸಾಹದಿಂದ ಕೇಳಿದರು. ಹುಡುಗಿ ನಿನ್ನ ಮನೆಯಲ್ಲೇ ಇದ್ದಾಳೆ ಅಕ್ಕ, ಅವಳೇ ಮಳೆಯಲ್ಲಿ ತೋಯಿಸಿಕೊಂಡು ಒಳಗೆ ಓಡಿ ಹೋದಳಲ್ಲ. ಅಬ್ಬಾ, ಎಂಥ ಸುದ್ದಿ ಹೇಳಿದೆ. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರು ತುಂಬ ತುಪ್ಪಕ್ಕಾಗಿ ತಿರುಗಾಡುವುದು ತಪ್ಪಿರಲಿಲ್ಲ ಎಂದು ಚಿಕ್ಕಮ್ಮ ಸಂತೋಷದಿಂದ ಹೇಳಿದರು. ಇದನ್ನೆಲ್ಲ ಕೇಳುತ್ತಾ ನನಗೆ ಸಿಡಿಲು ಬಡಿದಂತಾಯಿತು. ಆ ಕರಿಕೋತಿಯಂತಹ ಟೋಣಪ ನನಗೆ ಇಷ್ಟವೇ ಇರಲಿಲ್ಲ. ಆ ಆಘಾತದಿಂದ ನನ್ನ ಬುದ್ಧಿಯೇ ಮಂಕಾಗಿ ಹೋಯಿತು. ಆದರೂ ಎದೆಗುಂದದೆ ಒದ್ದೆ ಬಟ್ಟೆಯಲ್ಲಿ ಚಿಕ್ಕಮ್ಮನ ಎದುರಿಗೆ ಹೋಗಿ ನಾನು ಇವರನ್ನು ಮದುವೆಯಾಗಲು ತಯಾರಿಲ್ಲ ಎಂದು ಖಡಕ್ಕಾಗಿಯೇ ಹೇಳಿದೆ.
ಚಿಕ್ಕಮ್ಮ ಅವಕ್ಕಾದರು. ಅವರ ತೆರೆದ ಬಾಯಿ ಮುಚ್ಚಲೇ ಇಲ್ಲ. ಮಾತುಗಳೇ ನಿಂತು ಹೋದವು. ಮೊಟ್ಟ ಮೊದಲ ಬಾರಿ ಚಿಕ್ಕಮ್ಮನಿಗೆ ಎದುರು ಮಾತನಾಡಿದ್ದೆ. ಚಿಕ್ಕಮ್ಮ ನಿರುತ್ತಳಾದಾಗ ನಾನೇ ಆತನಿಗೆ ಜೋರು ಮಾಡಿ ಹೇಳಿದೆ, ನೋಡಿ, ನಾನು ನಿಮ್ಮನ್ನು ಮದುವೆಯಾಗುವುದು ಸಾಧ್ಯವೇ ಇಲ್ಲ. ಇನ್ನು ಮುಂದೆ ಕನಸು ಮನಸ್ಸಿನಲ್ಲಿಯೂ ಕೂಡ ಈ ವಿಚಾರವನ್ನು ನೆನಪಿಸಿಕೊಳ್ಬೇಡಿ. ನಾನು ಹೀಗೆ ನಿರ್ಭೀಡೆಯಿಂದ ಹೇಳುತ್ತಲಿದ್ದರೆ ಆತ ಮಾತ್ರ ಮಳೆಯಲ್ಲಿ ನೆಂದುಕೊಂಡಿದ್ದ ನನ್ನನ್ನೇ ದುರುಗುಟ್ಟಿಕೊಂಡು ನೋಡುತ್ತಲಿದ್ದ. ನನ್ನ ಪ್ರಕಾರ ಅವನು ನೋಡ್ತಾ ಇದ್ದ ದೃಷ್ಟಿ ಸರಿ ಇರಲಿಲ್ಲ. ಕಾಮಾಂಧುರ ಅವನು. ಆಗಲೇ ನಾನು ವಾಸ್ತವಕ್ಕೆ ಬಂದಿದ್ದು. ತಕ್ಷಣ ಅವನನ್ನೊಮ್ಮೆ ಹೀನವಾಗಿ ದೃಷ್ಟಿಸಿ ಬಟ್ಟೆ ಬದಲಾಯಿಸಲು ಸರಕ್ಕನೆ ಹೊಳಹೋದೆ. ಆದರೂ ಚಿಕ್ಕಮ್ಮ ಮತ್ತು ಅವನಾಡುವ ಮಾತುಗಳು ನನಗೆ ಕೇಳಿಸುತ್ತಲೇ ಇದ್ದವು. ಅಕ್ಕ, ಅವಳ ಮಾತು ಕೇಳಿಕೊಂಡು ಕುಳಿತುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಕಬ್ಬಿಣ ಸರಿಯಾಗಿ ಕಾಯ್ದಿರುವಾಗಲೇ ಬಗ್ಗಿಸ್ಬೇಕು. ಯೋಚನೆ ಮಾಡು ಅಕ್ಕ, ಅಮೃತಾಳನ್ನು ನನಗೆ ಕೊಟ್ಟು ಮದುವೆ ಮಾಡಿದ್ರೆ ನಿಮ್ಗೆ ಯಾವುದೇ ಖರ್ಚು ಬರುವುದಿಲ್ಲ. ವರದಕ್ಷಿಣೆ ವರೋಪಚಾರದ ಸಮಸ್ಯೆಯೇ ಬರುವುದಿಲ್ಲ. ಅಕಸ್ಮಾತ್ ಬೇರೆಯವರೊಂದಿಗೆ ಮದುವೆ ಮಾಡಿದ್ರೆ ಕಡಿಮೆ ಎಂದ್ರೂ ಐದೈದು ಲಕ್ಷ ಖರ್ಚಾಗುತ್ತೆ. ಇದರಿಂದಾಗಿ ನಿನಗೆ ಇನ್ನಿಲ್ಲದ ಕಷ್ಟ ಕಾರ್ಪಣ್ಯ ಎದುರಾಗುತ್ತದೆ. ಸುಮ್ಮನೆ ಬುದ್ಧಿ ಉಪಯೋಗಿಸಿ ಅವಳನ್ನು ಒಪ್ಪಿಸು ಅಕ್ಕ. ಅವಳು ಒಪ್ಪದೇ ಇದ್ರೆ ಆ ಜವಾಬ್ದಾರಿಯನ್ನು ನನಗೆ ಬಿಡು. ನಾಳೆ ಬಂದು ನಾನೇ ಒಪ್ಪಿಕೊಳ್ಳುವಂತೆ ಮಾಡುತ್ತೇನೆ. ನಾನು ಮದುವೆ ಅಂತ ಆದ್ರೆ ಈ ಕಾಮನ ಬಿಲ್ಲನ್ನೇ ಆಗೋದು. ನಿಂತಲ್ಲಿಯೇ ನಾನು ಸ್ತಂಭೀಭೂತಳಾದೆ. ದುತ್ತನೆ ಬಂದೆರಗಿದ ಈ ಸಂದಿಗ್ಧ ಪರಿಸ್ಥಿತಿಯಿಂದ ಪಾರಾಗುವುದು ಹೇಗೆಂದು ಯೋಚಿಸುತ್ತಿದ್ದಾಗ ಒಂದೇ ಒಂದು ಉಪಾಯ ಹೊಳೆಯಿತು. ಗೆಳತಿಯ ಸಹಕಾರದೊಂದಿಗೆ ಚಿಕ್ಕಮ್ಮನಿಗೆ ತಿಳಿಸದೆ ಗಂಟು ಮೂಟೆ ಕಟ್ಟಿಕೊಂಡು ಮರಳಿ ಶಿವಮೊಗ್ಗೆಗೆ ಅಮ್ಮನ ಪಾದವೇ ಗತಿ ಎಂದು ಹೊರಟು ಬಂದ್ಬಿಟ್ಟೆ. ಆದರೆ ಅಮ್ಮ ವಿಪರೀತ ಮದ್ಯ ಸೇವನೆಯಿಂದಾಗಿ ಲಿವರ್ ತೊಂದರೆಯಾಗಿ ಆಸ್ಪತ್ರೆಯ ಮರಣ ಶೈಕೆಯಲ್ಲಿ ಮಲಗಿದ್ದಳು. ಮಾರನೆಯ ದಿನವೇ ಅಮ್ಮ ತೀರಿ ಹೋದ್ಲು. ತಂದೆ ಇಲ್ಲದ ನಾನು ಮತ್ತೆ ಚಿಕ್ಕಮ್ಮನೊಂದಿಗೆ ಬೆಂಗಳೂರಿಗೆ ಬಂದು ತಲುಪಿದೆ. ಅಮ್ಮ ತೀರಿದಾಗ ಅಂತಿಮ ಸಂಸ್ಕಾರಕ್ಕೆಂದು ಬಂದಿದ್ದ ಚಿಕ್ಕಮ್ಮ ಮತ್ತು ಅವರ ತಮ್ಮ ನನ್ನನ್ನು ಬಲವಂತವಾಗಿಯೇ ಕರೆದುಕೊಂಡು ಬಂದಿದ್ರು. ನಾನು ನನ್ನ ವಿನಾಶದ ಅಂಚಿಗೆ ಬಂದಂತಾಗಿತ್ತು. ಅವಳನ್ನು ಸಂತೈಸುತ್ತಾ ಆ ಆಗಂತುಕ, ಅಮೃತ, ನೀನು ತುಂಬಾ ಸಂಘರ್ಷದ ಬದುಕನ್ನು ಬಾಳುತ್ತಿರುವೆ. ಹಿಂದೆ ನಡೆದಿರುವ ಕಹಿ ಘಟನೆಗಳನ್ನು ಮರೆತುಬಿಡು. ಭವಿಷ್ಯದ ನಿರ್ಮಾಣ ಮಾಡಿಕೊಳ್ಳುವುದು ನಿನ್ನ ಕೈಯಲ್ಲೇ ಇದೆ ಎಂದನು. ಅಮೃತ ಕಣ್ಣೀರಿನಿಂದ ಒದ್ದೆಯಾದ ರೆಪ್ಪೆಗಳನ್ನು ಒರೆಸಿಕೊಳ್ಳುತ್ತಾ ಅದು ಹೇಗೆ ಎಂದು ಕೇಳಿದಳು. ಎರಡು ಮಾರ್ಗಗಳಿವೆ, ಆದರೆ ಅವುಗಳನ್ನು ಅನುಸರಿಸುವ ಧೈರ್ಯ ಇರಬೇಕು. ಅಳುತ್ತಾ ಕುಳಿತುಕೊಳ್ಳುವುದರಿಂದ ಏನೂ ಉಪಯೋಗವಿಲ್ಲ. ಈ ಪ್ರಪಂಚ ಅಳುವವರನ್ನು ಕಂಡ್ರೆ ಇನ್ನೂ ಅಳಿಸುತ್ತದೆ, ತುಳಿಸಿಕೊಳ್ಳುವವರನ್ನು ಕಂಡ್ರೆ ಇನ್ನೂ ಜೋರಾಗಿ ತುಳಿಯುತ್ತೆ. ಉದಾಹರಣೆಗೆ, ನೀನು ಪತಿಯ ಭಯದಿಂದ ಪ್ರತಿದಿನ ಆಫೀಸಿನ ಅಂಗಳದಲ್ಲಿ ಅವನಿಗೋಸ್ಕರ ಕಾಯುತ್ತಾ ನಿಲ್ಲುವೆ. ಅವನು ಪ್ರತಿದಿನ ಕಾಯಿಸುತ್ತಲೇ ಇರುತ್ತಾನೆ. ಆದ್ದರಿಂದ ಮೊದಲು ನೀನು ಅವನಿಗೆ ಭಯ ಪಡೋದನ್ನ ಬಿಟ್ಬಿಡು. ನಿನ್ನ ಕಲೀಗ್ಗಳಂತೆ ಸಹಜವಾಗಿ ಇರುವುದನ್ನ ರೂಢಿ ಮಾಡ್ಕೊ. ಬೇಕೆನಿಸಿದಾಗ ಬೇರೆಯವರೊಂದಿಗೆ ಲಿಫ್ಟ್ ತೆಗೆದುಕೋ. ಮನುಷ್ಯರೇ ಮನುಷ್ಯರಿಂದ ಸಹಕಾರ ಪಡೆಯದಿದ್ರೆ ಹೇಗೆ ಎಂದನು. ಅಯ್ಯೋ, ಲಿಫ್ಟ್ ತೆಗೆದುಕೊಳ್ಳುವುದೇ? ಅದು ಎಂದಿಗೂ ಸಾಧ್ಯವಿಲ್ಲ. ಅವನು ಮೊದಲೇ ಸಂಶಯದ ಪಿಶಾಚಿ ಎಂದು ಚಡಪಡಿಸಿದಳು. ಸಂಶಯ ಪಿಶಾಚಿ? ಕಾರ್ನ ಮಿರರ್ನಲ್ಲಿ ಅಮೃತಾಳನ್ನು ನೋಡಿ ನಸುನಕ್ಕ ನಂತರ, ಅಮೃತ, ಇನ್ನೊಂದು ಮಾರ್ಗ ಯಾವುದು ಎಂದು ಕೇಳಿದಳು. ಆ ರಾಕ್ಷಸನಿಂದ ಶಾಶ್ವತವಾಗಿ ದೂರವಾಗುವುದು. ವಿನಾಕಾರಣ ಅವಮಾನ, ಅಪನಿಂದೆ, ಹಿಂಸೆಗಳನ್ನು ಹೇಡಿಯಂತೆ ಸಹಿಸಿಕೊಳ್ಳುವುದನ್ನು ಬಿಟ್ಟು ಅನ್ಯಾಯದ ವಿರುದ್ಧ ಸಿಡಿದೆದ್ದೇಳಬೇಕು. ಅಮೃತಾಳ ಮನೆ ಬಂದಿತು. ಕಾರಿನಿಂದ ಕೆಳಗೆ ಇಳಿಯುತ್ತಲೇ, ಆ ನಿನ್ನ ಮಹಾನ್ ಗಂಡನ ಹೆಸರು ಏನು ಎಂದ. ಸದಾಶಿವ. ವಾವ್, ಇಟ್ಟುಕೊಂಡಿರೋದು ದೇವರ ಹೆಸರು, ಮಾಡೋದು ಎಲ್ಲ ದೆವ್ವದ ಕೆಲಸ. ನೋಡಿ, ನಿನ್ನತ್ರ ಬೀಗದ ಕೈ ಇದೆ ತಾನೇ? ಮೊದಲು ಬೀಗ ತೆಗೆದು ನಂತರ ನಿನ್ನನ್ನು ಒಳಗೆ ಸಾಗಿಸುತ್ತೇನೆ ಎಂದು ಹಾಸ್ಯದಿಂದ ಹೇಳಿದ. ಅವನಿಗೆ ಬೀಗದ ಕೈ ಕೊಟ್ಟಾಗ ಇನ್ನೂ ಅವನಿಂದ ದೂರವಾಗಬೇಕಲ್ಲ, ಮತ್ತೆ ವಿಕೃತ ಮನುಷ್ಯನೊಂದಿಗೆ ನರಕ ಅನುಭವಿಸಬೇಕಲ್ಲ ಎಂಬ ಭಾವನೆಗಳು ಮನದಲ್ಲಿ ಮೂಡಿದಾಗ ತುಂಬಾ ಭಾವುಕಳಾದಳು. ಆಗ ಮೆಲ್ಲಗೆ, ನಿಮ್ಮ ಪರಿಚಯವೇ ಆಗಲಿಲ್ಲವಲ್ಲ ಎಂದು ತೊದಲಿದಳು. ಅವನು ಮುಗುಳ್ನಗುತ್ತಾ, ಅಮೃತ, ನಾನು ನಿನ್ನನ್ನು ಚಿಕ್ಕಂದಿನಿಂದಲೇ ನೋಡುತ್ತಿದ್ದೇನೆ ಎಂದನು. ಇದನ್ನು ಕೇಳಿ ಅಮೃತ ಆಶ್ಚರ್ಯಚಕಿತಳಾದಳು. ಸ್ನೇಹಿತರೆ, ಈ ಕಥೆಯ ಒಂದನೇ ಭಾಗ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಎರಡನೇ ಭಾಗಕ್ಕೆ ಇದೇ ರೀತಿ ಕಾಯ್ತಾ ಇರಿ. Thank you for watching. Keep support me. Love you all.